ಕರ್ನಾಟಕ ರಾಜ್ಯ ಸರ್ಕಾರವು ಇಂದಿನಿಂದ ನಡೆಸುತ್ತಿರುವ ಆರ್ಥಿಕ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಜಿಲ್ಲೆಯ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತೀರ್ಮಾನದಂತೆ ಮುಂದುವರಿಯಬೇಕೆಂದು ಚಿಕ್ಕಮಗಳೂರು ಜಿಲ್ಲಾ ಸಮಿತಿಯ ಅಧ್ಯಕ್ಷರಾದ ಎಚ್.ಎಂ. ಲೋಕೇಶ್ ರವರು ಮನವಿ ಮಾಡಿದ್ದಾರೆ.
ಮತ್ತು ತಮ್ಮೆಲ್ಲರಿಗೂ ಸಹ ಗೊತ್ತಿರುವಂಥ ವಿಷಯ ಅದು. ಜನಗಣತಿ ಇಂದಿನಿಂದ ಪ್ರಾರಂಭ ಆಗ್ತಾ ಇದೆ. ಆ ಜನಗಣತಿಯ ಬಗ್ಗೆ ಗೊಂದಲ ಇರೋದ್ರಿಂದ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಒಂದು ನಿರ್ಧಾರಕ್ಕೆ ಬಂದಿದೆ. ಆ ನಿರ್ಧಾರವನ್ನು ಇವತ್ತು ನಾನು ಎಲ್ಲ ನಮ್ಮ ಜಿಲ್ಲೆಯ ನನ್ನ ಸಮಾಜ ಬಂಧುಗಳಿಗೆ ನಾನೊಂದು ಮೆಸೇಜ್ ಕಳಿಸಬೇಕಾಗಿರೋ ಉದ್ದೇಶದಿಂದ ಇವತ್ತು ಒಂದು ಪತ್ರಿಕಾ ಪ್ರಕಟಣೆಯನ್ನು ಕರೆದಿದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರದ ಇಂದಿನಿಂದ ದಿನಾಂಕ 22/9 ನಡೆಸುತ್ತಿರುವ ಆರ್ಥಿಕ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಜಿಲ್ಲೆಯ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತೀರ್ಮಾನದಂತೆ ಮುಂದುವರಿಯಬೇಕೆಂಬುದು ಚಿಕ್ಕಮಗಳೂರು ಜಿಲ್ಲಾ ಸಮಿತಿ ಅಧ್ಯಕ್ಷರಾದ ಎಚ್.ಎಂ. ಲೋಕೇಶ್ ಅವರ ಮನವಿ. ಹಾಗೆಯೇ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಧರ್ಮ, ಜಾತಿ, ಉಪಜಾತಿ ಕಾಲಂಗಳಲ್ಲಿ ಏನೆಂದು ಬರೆಸಬೇಕೆಂದು ಸ್ಪಷ್ಟಪಡಿಸಿದೆ. ಅದರಂತೆ ನಾವು ಸಹ ಜಾತಿ ಕಾಲಮಿನಲ್ಲಿ ವೀರಶೈವ ಲಿಂಗಾಯತ ಎಂದು ಹಾಗೂ ಉಪಜಾತಿ ಕಾಲಮಿನಲ್ಲಿ ನಮ್ಮ ನಮ್ಮ 30-40 ಪಂಗಡಗಳಿದ್ದಾವೆ, ಅವರಲ್ಲಿ ಯಾರಾದ್ರು ಜಂಗಮ, ಬಣಜಿಗ ಜಂಗಮ, ಅವರಿಗೆ ಸಂಬಂಧಪಟ್ಟಂಥ ಜಾತಿ ಕಾಲಂನಲ್ಲಿ ಅವರವರ ಬರೆಸ್ಬೋದು ಅಂತ ನಾವು ಸಹ ತೀರ್ಮಾನ ತಗೊಂಡಿದ್ದೀವಿ ಆ ಕಾಲಮಲ್ಲಿ. ಹಾಗೆ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮಕ್ಕೆ ನಮ್ಮ ಹೋರಾಟ ಇದ್ದೇ ಇದೆ. ನಮಗೆ ವೀರಶೈವ ಲಿಂಗಾಯತದ ಧರ್ಮದ ಸಿಗುವವರೆಗೂ ಸಹ ನಮ್ಮ ಹೋರಾಟ ಶತಸಿದ್ಧ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮಗೆ ಬಯಸ್ತೀನಿ. ಹಾಗೆ ಈ ಸೂಚನೆ ನಾವೆಲ್ಲರೂ ಒಗ್ಗಟ್ಟಿನಿಂದ ನಡೆದುಕೊಳ್ಳುವ ಮೂಲಕ ಶತಮಾನದ ಇತಿಹಾಸವಿರುವ ಮತ್ತು ರಾಜ್ಯ ಮತ್ತು ದೇಶದ ವೀರಶೈವ ಲಿಂಗಾಯತ ಏಕೈಕ ಹಿರಿಯ ಹಾಗೂ ಶ್ರೇಷ್ಠ ಏಕೈಕ ಸಂಸ್ಥೆ ಅಖಿಲ ಭಾರತ ವೀರಶೈವ ಮಹಾಸಭಾ ಆಗಿದ್ದು, ಅದರ ತೀರ್ಮಾನ ಪಾಲನೆಯಂತೆ ನಮ್ಮೆಲ್ಲರೂ ಕರ್ತವ್ಯ ಮತ್ತು ಅನಿವಾರ್ಯತೆ ಇರುವಂಥ ನಾವು ಇವತ್ತು ಈ ಪತ್ರಿಕಾ ಪ್ರಕಟಣೆಯನ್ನು ಕೊಡ್ತಾ ಇದ್ದೀನಿ. ಹಾಗೆಯೇ ಸ್ನೇಹಿತರೆ, ಕೆಲವು ಹುಬ್ಬಳ್ಳಿಯಲ್ಲಿ ಆದಂಥ ಕಾರ್ಯಕ್ರಮ ತಮಗೆಲ್ಲರಿಗೂ ಗೊತ್ತಿದೆ. ಎಲ್ಲ ಒಕ್ಕೂರಿನಿಂದ ಒಂದೇ ತೀರ್ಮಾನಕ್ಕೆ ಬರಬೇಕು ಅನ್ನೋ ಉದ್ದೇಶದಿಂದ ಅವತ್ತು ಆ ಸಭೆಯನ್ನು ಕರೆದಿದ್ದಾರೆ. ಅದೇ ರೀತಿಯೂ ಸಹ ಕೆಲವು ಸ್ವಲ್ಪ ಸ್ವಲ್ಪ ಗೊಂದಲಗಳು ಇದ್ದಾವೆ. ಆ ಗೊಂದಲಗಳನ್ನು ನಮ್ಮ ಸಮಾಜದ ಗೊಂದಲ ಮಾಡ್ತಕ್ಕಂಥ ಕೆಲವರಿಗೆ ದೇವರು ಒಳ್ಳೆಯ ಬುದ್ಧಿಯನ್ನು ಕೊಡಲಿ. ಅವರು ಆ ಗೊಂದಲ ಮಾಡೋದನ್ನು ಬಿಟ್ಟು ನಮ್ಮ ಜಾತಿಯ ಬಗ್ಗೆ ಅಭಿಮಾನ ಇಟ್ಟು ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಅವರಿಗೂ ಬರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರನ್ನೂ ಸಹ ಕೇಳ್ಕೊಳ್ತಾ ನನಗೆ ಪತ್ರಿಕಾ ಪ್ರಕಟಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾವು ಧರ್ಮ, ಜಾತಿ, ಉಪಜಾತಿ ಕಾಲಂಗಳಲ್ಲಿ ಏನೆಂದು ಬರೆಸಬೇಕೆಂದು ಸ್ಪಷ್ಟಪಡಿಸಿದೆ. ಅದರಂತೆ ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಎಂದು ಹಾಗೂ ಉಪಜಾತಿ ಕಾಲಂನಲ್ಲಿ ಅವರವರ ಉಪಜಾತಿಗಳನ್ನು ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕೆಂದು ತಿಳಿಸಿದರು.
ಇದೆಯಲ್ಲ, ಬಸವಣ್ಣ ಲೋಕಮಾನ್ಯ, ವಿಶ್ವವೇ ಗುರುತಿಸಿ ಗೌರವ ಕೊಡ್ತಕ್ಕಂಥ ವ್ಯಕ್ತಿತ್ವ, ಸಮಾನತೆ ಅಧಿಕಾರ, ಅವನನ್ನು ನಾವು ಬೇರ್ಪಡಿಸ್ಲಿಕ್ಕಾಗಲ್ಲ. ಬಸವಣ್ಣನ ಉದ್ದೇಶಗಳಿಗೆ ವಿರುದ್ಧವಾಗಿ ಬಸವಣ್ಣನ ಹೆಸರಿಟ್ಕೊಂಡು ಬಸವ ಸಂಸ್ಕೃತಿ ಅಭಿಯಾನ ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೊಂದು ಹಿಡನ್ ಅಜೆಂಡಾ ಇದೆ, ಪ್ರತ್ಯೇಕತೆಯನ್ನು ಲಿಂಗಾಯತ ಬೇರೆ ಮಾಡ್ಬೇಕಂತ ಉದ್ದೇಶ. ಆದರೆ ಬಸವಣ್ಣನ ಇದೆ, ಬಸವಣ್ಣ ತನ್ನ ಸ್ವತಃ ಅವನ ವಚನದಲ್ಲಿ ವೀರಶೈವ ಅಂತ ಬಳಸಿದ್ದಾನೆ, ಲಿಂಗಾಯತ ಅಂತ ಒಂದು ಕಡೆನೂ ಬಳಸಿಲ್ಲ ಬಸವಣ್ಣ. ಭಾಳಷ್ಟು ಶರಣರು 200ರಿಂದ 300 ಶರಣರು 200ಕ್ಕಿಂತ ಹೆಚ್ಚಾಗಿ ವೀರಶೈವನ ಪದನ ಬಳಸಿದ್ದಾರೆ.
ಶೈವರಾಗಿದ್ದೆ ವೀರಶೈವ.
ಕೇವಲ 12 ಕಡೆ ಮಾತ್ರ ಲಿಂಗಾಯತನ ಪದ ಬಳಸಿದ್ದಾರೆ. ಹಾಗಾಗಿ ಬಸವಣ್ಣ ಹೇಳಿದ ಹಾಗೆ ಇವನಾರೋ ಇವನಾರೋ ಎಂದೆನಿಸಿದೆ, ಎಲ್ಲರೂ ಇವನಮ್ಮವ ಇವನಮ್ಮವ ಎಂದೆನಿಸಯ್ಯ ಅಂತ ಹೇಳ್ತಕ್ಕಂಥ ಮಾತನ್ನ ಅದಕ್ಕೆ ವಿರುದ್ಧವಾಗಿ, ಬಸವಣ್ಣನ ಉದ್ದೇಶಕ್ಕೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥದ್ದು ಬಸವ ದ್ರೋಹಿಗಳಾಗಿದ್ದಾರೆ. ಹಾಗಾಗಿ ಬಸವಣ್ಣನ ಹೆಸರು ಇಟ್ಕೊಂಡ್ರೆ ಎಲ್ಲರೂ ಗುರುತಿಸ್ತಾರೆ, ಗೌರವಿಸ್ತಾರೆ ಅಂದ್ಕೊಂಡು ಬಸವಣ್ಣನ ಹೆಸರಿನ ಅಡಿಯಲ್ಲಿ ಒಂದು ಈ ಕೆಟ್ಟ ದುಸ್ಸಾಹಸವನ್ನು ಮಾಡಲಿಕ್ಕೆ ಹೊಂಟಿದ್ದಾರೆ. ಹಾಗಾಗಿ ಅವ್ರಿಗೆ ಬಸವಣ್ಣನ ಬುದ್ಧಿ ಕೊಡಲಿ, ಸಮಾಜ ಏನು ಅನ್ನೋದು ಗುರುತಿಸುತ್ತೆ. ಹಾಗಾಗಿ ಆದರೆ ವಿಚಾರಕ್ಕೆ ನಾವು ಹೋಗೋದಿಲ್ಲ ಹೆಚ್ಚಾಗಿ. ವೀರಶೈವ ಲಿಂಗಾಯತ ಅನ್ನೋದು ಸಹಸ್ರ ಸಹಸ್ರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಧರ್ಮ. ನಾವು ಧರ್ಮ ಅಂತ ಹೇಳ್ಕೊಂಡ ಬಂದಿದ್ದೀವಿ. ಆದರೆ ಕಾನ್ಸ್ಟಿಟ್ಯೂಷನಲ್ಲಿ, ಸಂವಿಧಾನದಲ್ಲಿ ವೀರಶೈವ ಲಿಂಗಾಯತವನ್ನು ಜಾತಿ ಎಂದು ಪರಿಗಣಿಸಿದ್ರಿಂದ ನಾವು ಹಿಂದೂ ಧರ್ಮ ಅಂತಂದು ಪರಿಗಣಿಸಿ ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಿ, ಉಪಜಾತಿಯಲ್ಲಿ ಅವರಿಗೆ ಸಂಬಂಧಪಟ್ಟ ಉಪಕುಲ ಜಾತಿಗಳನ್ನು ಬರ್ಸ್ಬೇಕಂತಂದು ಎಲ್ಲ ಸಮಾಜದವರಿಗೆ ನಾವು ಮನೆ.
ಇಂದ ಏನು ಹಿಂದೂಗಳಾಗಬೇಕು, ಫಸ್ಟು ದೇಶ ಉಳಿಬೇಕು ಅಂದರೆ ನಾವು ಹಿಂದೂಗಳಾಗಬೇಕು. ಆ ದೇಶ ಉಳಿದಾಗ ಮಾತ್ರ ಹಿಂದೂಗಳಾಗಿ ಉಳ್ಕೊಂತೀವಿ. ಈ ದೇಶ ಮತ್ತು ಹಿಂದೂಗಳು ಉಳ್ಕೊಂಡಾಗ ಮಾತ್ರ ಈ ವ್ಯವಸ್ಥೆ ಸರಿ ಹೋಗುತ್ತೆ. ಆ ದೃಷ್ಟಿಯಿಂದ ಈ ಧರ್ಮದಲ್ಲಿ ಹಿಂದೂ ಅಂತ ಬರೆಸಿ, ಜಾತಿಯಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಿ, ಏನು ಉಪಪಂಗಡಗಳು ಬಂದಿದ್ದಾವೆ, ನಮ್ಮ ಅಖಿಲ ಭಾರತ ವೀರಶೈವ ಸಭೆ ಏನು ತೀರ್ಮಾನ ಮಾಡಿದೆ ಅದೇ ಆಗಬೇಕು. ಅದೇ ರೀತಿಯಾಗಿ ಏನು ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆ ಅವರು ನಾವು ಸತ ನಿರ್ಣಯವನ್ನು ತಗೊಂಡಿದ್ದೀವಿ. ಅದೇ ರೀತಿಯಾಗಿ ಏನು ಪಂಚಪೀಠಾಧೀಶ್ವರರು ಅವರು ಸತ ಅದೇ ನಿರ್ಣಯ ತಗೊಂಡಿದ್ದಾರೆ. ಏನು ವಿರಕ್ತರು ಅಂತ ಹೇಳ್ತೀವಲ್ಲ, ಗುರು ವಿರಕ್ತರು, ನಾವೆಲ್ಲರೂ ಒಟ್ಟಿಗೆ ಈ ಧರ್ಮವನ್ನು ಈ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಹೋಗುವ ಸದುದ್ದೇಶದಿಂದ ವೀರಶೈವ ಲಿಂಗಾಯತ, ಆಮೇಲೆ ಏನು ಉಪ ಪಂಗಡಗಳಲ್ಲಿ ಅವರವರ ಜಾತಿ ಏನು ಧರ್ಮದಲ್ಲಿ ಬಂದಿದ್ದಾರೆ ಅದನ್ನು ಬರೆಸಬೇಕು. ಪ್ರಥಮವಾಗಿ ಹಿಂದೂ ಅಂತ ಬರೆಸಬೇಕು ಅನ್ನೋದೇ ನಮ್ಮ ಒಂದು ಸಂಕಲ್ಪ ಮತ್ತು ಒಂದು ಸಿದ್ಧಾಂತ ಅಂತೇಳಿ ಧರ್ಮ ಕರ್ತವ್ಯ.
ಅಜ್ಜರೇ, ಮೊನ್ನೆ ನಡೆದಂತ.
ಸುದ್ದಿಗೋಷ್ಠಿಯಲ್ಲಿ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿ, ರುದ್ರಮುನಿ ಶಿವಾಚಾರ್ಯ ಸ್ವಾಮಿ, ರೇಣುಕಾರಾಧ್ಯ, ಗಿರಿರಾಜು, ನಿಶಾಂತ್ ಉಪಸ್ಥಿತರಿದ್ದರು.